Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಪ್ರತಿಷ್ಠಿತ ಕಾವೇರಿ ಎಜುಕೇಷನ್ ಸೊಸೈಟಿ ಆಡಳಿತ ಮಂಡಳಿಗೆ ಚುನಾವಣೆ. ಸಂಸ್ಥೆಯ ಅಧ್ಯಕ್ಷರಾಗಿ ಮಂಡೇಪಂಡ ಸುಗುಣ ಮುತ್ತಣ್ಣ, ಗೌರವ ಕಾರ್ಯದರ್ಶಿಯಾಗಿ ಕೆಪಿ ಬೋಪಣ್ಣ, ಉಪಾಧ್ಯಕ್ಷರಾಗಿ ಕುಪ್ಪಂಡ ಮೋತಿ ಬೆಳ್ಯಪ್ಪ ಹಾಗೂ ಖಜಾಂಚಿಯಾಗಿ ಚೊಟ್ಟೆಯಂಡಮಾಡ ಡಿ ಮಾದಪ್ಪ ಆಯ್ಕೆ. ರಾಜ್ಯದಲ್ಲಿಯೇ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವ ಗೋಣಿಕೊಪ್ಪಲುವಿನ ಕಾವೇರಿ ಎಜುಕೇಷನ್ ಸೊಸೈಟಿಯ ನೂತನ ಆಡಳಿತ ಮಂಡಳಿಗೆ ಚುನಾವಣೆ ನಡೆಯಿತು. ಹದಿನೈದು ಸದಸ್ಯರ ಆಡಳಿತ ಮಂಡಳಿಯಲ್ಲಿ ನೂತನ ಅಧ್ಯಕ್ಷರಾಗಿ ಮಂಡೇಪಂಡ ಎಸ್ ಸುಗುಣ ಮುತ್ತಣ್ಣ, ಗೌರವ ಕಾರ್ಯದರ್ಶಿಯಾಗಿ ಕುಳ್ಳಚಂಡ ಪಿ ಬೋಪಣ್ಣ, ಉಪಾಧ್ಯಕ್ಷರಾಗಿ ಕುಪ್ಪಂಡ ಮೋತಿ ಬೆಳ್ಯಪ್ಪ, ಖಜಾಂಚಿಯಾಗಿ ಚೊಟ್ಟೆಯಂಡಮಾಡ ಡಿ ಮಾದಪ್ಪ ಆಯ್ಕೆಯಾಗಿದ್ದಾರೆ. ಆಡಳಿತ ಮಂಡಳಿಯ ನಿರ್ದೇಶಕರಾಗಿ Cheriyapanda K Uthappa, Mukalamada K Monnappa, Chappudira M Appayya, Buttiyanda A Changappa, Puchimada T Subbaiah, Kongada P Achaiah, Palanganda Vani Changappa, Chekkera Jeff D Ganapathi, Patrapanda K Chinnappa, Kuppanda A Chinnappa ಹಾಗೂ ಅಣ್ಣೀರ ಸಜನ್ ಬಿದ್ದಯ್ಯ ಆಯ್ಕೆಯಾಗಿದ್ದು, ಆಡಳಿತ ಮಂಡಳಿಯ ನಿರ್ದೇಶಕರುಗಳು ನೂತನ ಅಧ್ಯಕ್ಷರ ಚುನಾವಣೆಯಲ್ಲಿ ಭಾಗವಹಿಸಿ ಮಂಡೇಪಂಡ ಎಸ್ ಸುಗುಣ ಮುತ್ತಣ್ಣ ಆಯ್ಕೆಯಾಗಿದ್ದು ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ ಸಾಲಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಪ್ರೊಫೆಸರ್ ಇಟ್ಟೀರ ಬಿದ್ದಪ್ಪನವರಿಂದ ಕಾಲೇಜಿನ ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಮಂಡೇಪಂಡ ಎಸ್ ಸುಗುಣ ಮುತ್ತಣ್ಣ, ಸಾರ್ವಜನಿಕ ಕ್ಷೇತ್ರದಲ್ಲಿ ಹಲವು ವರ್ಷಗಳ ಸೇವೆ ಸಲ್ಲಿಸಿದ ಅನುಭವದ ಆಧಾರದ ಮೇಲೆ ಕಾವೇರಿ ವಿದ್ಯಾಸಂಸ್ಥೆಯನ್ನು ಮಾದರಿ ಸಂಸ್ಥೆಯಾಗಿ ಮಾಡುವ ಪ್ರಯತ್ನದಲ್ಲಿ ಸರ್ವ ಸದಸ್ಯರ ಸಲಹೆ ಸೂಚನೆ ಪಡೆದು ಕಾರ್ಯೋನ್ಮುಖವಾಗಲಿದ್ದೇನೆ. ಹಿರಿಯರು ಕಟ್ಟಿ ಬೆಳೆಸಿರುವ ಸಂಸ್ಥೆಯನ್ನು ಮುನ್ನಡೆಸುವ ಬಹುದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸುವ ನಿಟ್ಟಿನಲ್ಲಿ ಯಶಸ್ಸನ್ನು ಕಾಣಲಿದ್ದೇನೆ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸಿದರು.
ವೀಕ್ಷಕರೇ, ಗೋಣಿಕೊಪ್ಪಲಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಕಾವೇರಿ ಎಜುಕೇಷನ್ ಸೊಸೈಟಿ ಇದರ ನೂತನ ಅಧ್ಯಕ್ಷರು ಇವತ್ತು ಆಯ್ಕೆಯಾಗಿದ್ದಾರೆ. ಆಡಳಿತ ಮಂಡಳಿ ಕೂಡ ಆಯ್ಕೆಯಾಗಿದ್ದಾರೆ. ನಮ್ಮ ಜೊತೆಗೆ ನೂತನ ಅಧ್ಯಕ್ಷರಾದಂಥ ಮಂಡೇಪಂಡ ಸುಗುಣ ಅವರು ಬಂದಿದ್ದಾರೆ. ಸುಗುಣ ಮುತ್ತಣ್ಣವರು ಒಂದಷ್ಟು ವಿಚಾರ ವಿನಿಮಯನ ನಾವು ಮಾಡೋಣ. ಅವರು ಕೂಡ ಈ ನಾಡಿಗೆ ಏನಾದ್ರು ಸಂದೇಶ ಕೊಡ್ತಾರೆ, ಈ ಎಜುಕೇಷನ್ನ ಯಾವ ರೀತಿ ಉನ್ನತ ಮಟ್ಟದಲ್ಲಿ ಕೊಂಡೋಗ್ಬೋದು ಅಂತ ಅವ್ರದ್ದು ಕೂಡ ಒಂದು ಮನಸ್ಸಿನಲ್ಲಿ ಆಲೋಚನೆ ಇದೆ. ಈಗ ಬನ್ನಿ, ನಾವು ನೂತನ ಅಧ್ಯಕ್ಷರನ್ನ ಮಾತಾಡ್ಸೋಣ. ಸರ್, ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಕಾವೇರಿ ವಿದ್ಯಾಸಂಸ್ಥೆಗೆ ನೂತನವಾಗಿ ಅದು ಸೆಲೆಕ್ಟ್ ಆಗಿದ್ದೇನೆ, ಆ್ಯಸ್ ಎ ಪ್ರೆಸಿಡೆಂಟ್ ಆಯ್ಕೆಯಾಗಿದ್ದೇನೆ. ನನ್ನೊಟ್ಟಿಗೆ ಉಪಾಧ್ಯಕ್ಷರಾದ ಶ್ರೀಮಾನ್ ಕೆ ಎಂ ಬೆಳ್ಳೆಪ್ಪನವರಿದ್ದಾರೆ, ಕುಪ್ಪಂಡ ಬೆಳ್ಳೆಪ್ಪನವರು ಇದ್ದಾರೆ. ಮತ್ತು ಹಾಗೆ ನಮ್ಮ ಟ್ರೆಜರರಾದ ಸಿ ಡಿ ಮಾದಪ್ಪನವರಿದ್ದಾರೆ, ನಮ್ಮ ಸೆಕ್ರೆಟ್ರಿ ಅವರಾದ ಬೋಪಣ್ಣನವರು, ನಾವೆಲ್ಲರೂ ಇದ್ದೇವೆ ಇದರಲ್ಲಿ. ನಮ್ಮ ಉದ್ದೇಶ ಏನೆಂದರೆ ಈ ಸಂಸ್ಥೆಯನ್ನು ಕೊಡಗಿನಲ್ಲಿ ಏಕೈಕ ಅಂದರೆ ಬ ಜನರಲ್ ಕಾರ್ಯಪ್ಪ ಮರ್ಕರದಲ್ಲಿರುವ ಕಾಲೇಜ್ ಯೂನಿವರ್ಸಿಟಿ ಕಾಲೇಜು ಬಿಟ್ಟರೆ ಒಂದು ಪ್ರೈವೇಟ್ ಕಾಲೇಜಲ್ಲಿ ಈ ಗೋಣಿಕೊಪ್ಪ ಕಾಲೇಜು ಹೆಸರುವಾಸಿಯಾದಂತು. ಹಲವು ಪ್ರಾಡಕ್ಟ್ಗಳನ್ನು ಇಲ್ಲಿಂದ ನಾವು ತಯಾರು ಮಾಡಿ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಇದು ಅಲ್ಲದೆ ಇದರಲ್ಲಿ ಇಲ್ಲಿ ಜನರಲ್ ಕಾರ್ಯಪ್ಪ ಎನ್ ತಿಮ್ಮಯ್ಯನವರ ಪ್ರತಿ ಸ್ಟ್ಯಾಚ್ಯೂ ಸಮೇತ ಪ್ರತಿಷ್ಠಾಪನೆ ಆಗಿದೆ. ವೆರಿ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ ಇದು. ನನಗೆ ಹೆಮ್ಮೆ ಆಗ್ತದೆ ಇದರ ಒಂದು ಅಧ್ಯಕ್ಷ ಸ್ಥಾನ ನಾನು ವಹಿಸ್ಕೊಂಡಿದ್ದೀನಿ. It is a very great pleasure to me. And ನಮ್ಮ ಉದ್ದೇಶ ಏನಂದರೆ, ನಮ್ಮೆಲ್ಲರ ಉದ್ದೇಶ ಏನಂದರೆ ಈ ಸಂಸ್ಥೆಯನ್ನು ಇನ್ನೂ ಚೆನ್ನಾಗಿ ಮುಂದುವರಿಸಿಕೊಂಡು, ಅಂದರೆ ಇನ್ನು ಮುಂದಕ್ಕೆ ಸುಮಾರು ಮಾಡಲಿಕ್ಕಿರುವಂಥ ಸುಮಾರು ಪ್ರಾಜೆಕ್ಟ್ಗಳಿದೆ, ಅದೆಲ್ಲ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದ್ದೀವಿ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ.
ನೂತನ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರಿಸಿದ ನಿಕಟಪೂರ್ವ ಅಧ್ಯಕ್ಷರಾದ ಪ್ರೊಫೆಸರ್ ಇಟ್ಟೀರ ಬಿದ್ದಪ್ಪ ಮಾತನಾಡಿ, ಕಾವೇರಿ ವಿದ್ಯಾಸಂಸ್ಥೆಯ ಬೆಳವಣಿಗೆಗೆ ಹಿರಿಯರ ಸೇವೆಯನ್ನು ಶ್ಲಾಘಿಸಿದರು. ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರು, ಸಿಬ್ಬಂದಿಗಳು ಉತ್ತಮ ಸೇವೆಯನ್ನು ನೀಡುತ್ತಿದ್ದಾರೆ. ನನ್ನ ಅಧ್ಯಕ್ಷ ಅವಧಿಯಲ್ಲಿ ಕಾಲೇಜಿನ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ಇದರಲ್ಲಿ ಸಂತೃಪ್ತಿ ಹೊಂದಿದ್ದೇನೆ. ಕಾಲೇಜಿನ ಆವರಣದಲ್ಲಿ ಎಂದಿಗೂ ರಾಜಕೀಯ ನುಸುಳಬಾರದು. ಸರ್ವಧರ್ಮೀಯರು ಅಭ್ಯಾಸ ಮಾಡುವ ಕಾಲೇಜಿನಲ್ಲಿ ಶಿಸ್ತಿಗೆ ಮೊದಲ ಆದ್ಯತೆ ನೀಡಬೇಕು. ನಮ್ಮ ಅವಧಿಯಲ್ಲಿ ಇದನ್ನು ಪೂರೈಸಿದ್ದೇವೆ. ಮುಂದೆ ಬರುವ ಆಡಳಿತ ಮಂಡಳಿ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖಗೊಳ್ಳಬೇಕು. ವಿದ್ಯಾಸಂಸ್ಥೆಯನ್ನು ಮತ್ತಷ್ಟು ಪ್ರಗತಿಯತ್ತ ಸಾಗಿಸಲು ಸರ್ವರು ನಿಸ್ವಾರ್ಥ ಸೇವೆ ಸಲ್ಲಿಸಬೇಕು ಎಂದರು.
ಗೋಣಿಕೊಪ್ಪಲಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಕಾವೇರಿ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾಗಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಈ ಶಾ ಈ ಕಾಲೇಜಿನ ಪ್ರಾಂಶುಪಾಲರಾಗೂ ಸೇವೆ ಸಲ್ಲಿಸಿದ್ದಾರೆ, ನಿರ್ದೇಶಕರಾಗೂ ಸೇವೆ ಸಲ್ಲಿಸಿದ್ದಾರೆ. ಇಟ್ಟಿರ ಬಿದ್ದಪ್ಪನವರು ಹಲವು ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಇವತ್ತು ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಈ ಅಧ್ಯಕ್ಷ ಸ್ಥಾನವನ್ನು ಮತ್ತೊಬ್ಬರಿಗೆ ವರ್ಗಾಯಿಸಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಇಟ್ಟಿರ ಬಿದ್ದಪ್ಪ ಸರ್. ಬನ್ನಿ ಸರ್, ಕಾರ್ಯಕ್ರಮದಲ್ಲಿ ಒಂದಷ್ಟು ವಿಚಾರ ವಿನಿಮಯನ ಮಾಡೋಣ. ಸರ್, ತಾವು ನಿಸ್ವಾರ್ಥ ಸೇವೆ ಮೂಲಕ ಈ ಕಾಲೇಜನ್ನು ಇಷ್ಟು ದೊಡ್ಡ ಪ್ರಮಾಣಕ್ಕೆ ಕೊಂಡೊಯ್ದಿದ್ದೀರಿ. ಈ ಸಂದರ್ಭದಲ್ಲಿ ತಮ್ಮ ಅಧ್ಯಕ್ಷಾವಧಿ ಈಗಾಗಲೇ ಮುಗ್ದಿದೆ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಕೊಡಗು ಧ್ವನಿಗೆ ಕೃತಜ್ಞತೆಗಳನ್ನು ಪ್ರಪ್ರಥಮವಾಗಿ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಹಲವಾರು ಕಾರ್ಯಕ್ರಮಗಳನ್ನು ಯಾವುದೇ ಪ್ರತಿಫಲವನ್ನು ಅಪೇಕ್ಷೆ ಮಾಡದೆ ಜನಸಾಮಾನ್ಯರಿಗೆ, ಸಮಾಜಕ್ಕೆ ತಿಳಿಸ್ತಕ್ಕಂಥ ಒಂದು ಉತ್ತಮ ಚಾನಲ್, ದೃಶ್ಯ ಮಾಧ್ಯಮ, ಅದು ಕೊಡಗು ಧ್ವನಿ ಚಾನಲ್. ನಾನು ಈ ಕಾಲೇಜಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಉಪನ್ಯಾಸಕನಾಗಿ ಸೇರಿ, ನಂತರ ಪ್ರೊಫೆಸರ್ ಆಗಿ, ನಂತರ ಪ್ರಿನ್ಸಿಪಾಲ್ ಆಗಿ ಕಾವೇರಿ ಕಾಲೇಜು ವಿರಾಜಪೇಟೆ ಹಾಗೂ ಗೋಣಿಕೊಪ್ಪ ಕಾವೇರಿ ಕಾಲೇಜಿನಲ್ಲಿ ಸೇವೆಯನ್ನು ಮಾಡಿರ್ತೇನೆ. ನಿವೃತ್ತಿ ಆದ ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ನಿವೃತ್ತಿ ಆದ ನಂತರ ನಾನು ಈ ಕಾಲೇಜಿನ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕನಾಗಿ ಕೂಡ ಕೆಲಸವನ್ನು ಮಾಡಿದ್ದೇನೆ. ನಂತರ ಕಳೆದ ಎರಡೂವರೆ ವರ್ಷದಿಂದ ಕಾವೇರಿ ಕಾಲೇಜಿನ ಕಾವೇರಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ನನ್ನ ಕೈಲಾದಷ್ಟು ಮಟ್ಟಿಗೆ ಸೇವೆಯನ್ನು ಮಾಡಿದ್ದೇನೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಕಾಲೇಜಿಗೆ ಒಂದು ಕಾಲೇಜಿನ ಪ್ರಗತಿಯನ್ನು ಅದರ ಶಿಸ್ತು ಹಾಗೂ ಫಲಿತಾಂಶದ ಜೊತೆಯಲ್ಲಿ ನಾವು ಅದನ್ನು ಪರಿಗಣಿಸಬೇಕಾಗ್ತದೆ. The parameter for the development ಏನು ಅಂದರೆ establishment of discipline and the performance, academic performance. ಇದಕ್ಕೆ ಪೂರಕವಾಗಿರತಕ್ಕಂಥ ಕೆಲಸಗಳನ್ನು ನಾನು ಮತ್ತು ನಮ್ಮ ಆಡಳಿತ ಮಂಡಳಿಯ ಸದಸ್ಯರುಗಳು, ನಮ್ಮ ಜೊತೆಯಲ್ಲಿ ಸೇವೆ ಮಾಡಿರ್ತಕ್ಕಂಥ, ಕೆಲಸ ಮಾಡಿರ್ತಕ್ಕಂಥ ಕಾರ್ಯದರ್ಶಿ ಕುಲ್ಲಚಂಡ ಬೋಪಣ್ಣನವರೆಲ್ಲ ಸೇರಿ ಮಾಡಿರ್ತೇವೆ. ಯಾವ ರೀತಿ ಅಂತ ಹೇಳಿದರೆ ಅದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಯು ಜಿ ಸಿಯಿಂದ ತಂದಿರತಕ್ಕಂಥ ಹನ್ನೆರಡು ಪೋಸ್ಟ್ ಇರ್ಬೋದು, ಕಾಲೇಜಿನ ಕ್ಯಾಶ್ಲೆಸ್ ಮಾಡಿರ್ತಕ್ಕಂಥ ಟ್ರಾನ್ಸಾಕ್ಷನ್ ಕ್ಯಾಶ್ಲೆಸ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ಏರ್ ಕಂಡೀಷನ್ ಸೆಮಿನಾರ್ ಹಾಲ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ಹಾಗೆಯೇ ಹೈಟೆಕ್ ವಾಶ್ರೂಮ್ಗಳನ್ನು ಕಾಲೇಜಲ್ಲಿ ನಾವು ಮಾಡಿದ್ದೀವಿ. ಕಾಲೇಜನ್ನು ಬ್ಯೂಟಿಫಿಕೇಷನ್ ಮಾಡಿದ್ದೀವಿ. ಅದು ಗಾರ್ಡನ್ ಇರ್ಬೋದು, ಆವರಣ ಇರ್ಬೋದು, ಇದನ್ನೆಲ್ಲ ಒಂಥರ ಒಂದು ಒಳ್ಳೆಯ ಒಂದು ಇನ್ಸ್ಟಿಟ್ಯೂಷನ್ ಆಗೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೇವೆ. ಕೆಲವಾರು ಜನ ಹೇಳ್ತಾ ಇದ್ದರು ಇದು ಒಂದು ಕಾವೇರಿ ಕಾಲೇಜನ್ನು ಕಾವೇರಿ ಯೂನಿವರ್ಸಿಟಿ ಅಂತ ಮಾಡ್ಬೋದು ಅಂತ ಹೇಳ್ತಕ್ಕಂಥ ಒಂದು ಪ್ರಶಂಸನೀಯ ಮಾತುಗಳು ಕೂಡ ನಮಗೆ ಬಂದಿದೆ. ನಾನು ಪ್ರಾಧ್ಯಾಪಕನಾಗಿ, ಪ್ರಾಂಶುಪಾಲನಾಗಿ ಆದ್ಯತೆ ಕೊಡೋದು ಡಿಸಿಪ್ಲಿನಿಗೆ. ಕಾಲೇಜಿನಲ್ಲಿ ಈವ್ ಟೀಸಿಂಗ್ ಇರಬಾರ್ದು, ಗ್ರೂಪ್ ಕ್ಲ್ಯಾಶಸ್ ಇರಬಾರ್ದು ಇರಬಾರ್ದು ಕಮ್ಯುನಲ್ ಕ್ಲ್ಯಾಶಸ್ ಇರ್ಬೋದು, ರಾಜಕೀಯ ಕಾಲೇಜಿನ ಸರಹದ್ದಿನ ಒಳಗೆ ಬರಬಾರ್ದು ಅಂತ ಹೇಳ್ತಕ್ಕಂಥ ಮನಸ್ಥಿತಿಯನ್ನು ನಾನು ಈ ಕಾಲೇಜಲ್ಲಿ ಹಲವಾರು ರೀತಿಯ ಪಾಸಿಟಿವ್ ಗ್ರೋತಿಗೆ ಏನು ಪೂರಕವಾಗಿರ್ತಕ್ಕಂಥ ಬೆಳವಣಿಗೆಗೆ ನಾನು ನನ್ನ ಎಲ್ಲ ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಕೆಲಸ ಮಾಡಿರ್ತೇನೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಹೊಸ ಹೊಸ ಡಿಸಿಪ್ಲಿನ್ಗಳನ್ನು, ಸಬ್ಜೆಕ್ಟ್ಗಳನ್ನು ಕಾಲೇಜಿನಲ್ಲಿ, ಅದು ಬಿ ಸಿ ಎ ಇರ್ಬೋದು, ಬಿ ಬಿ ಎ ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಅಥವಾ ವಿರಾಜಪೇಟೆ ಕಾಲೇಜಲ್ಲಿ ನಾವು obstacle range, N C C obstacle ರೇಂಜನ್ನು ನಾವು ಅರ್ಧ ಮಾಡಿ ಮಾಡಿದ್ದೇವೆ. ಹಾಗೆಯೇ ಪೋಸ್ಟ್ ಗ್ರ್ಯಾಜುಯೇಷನ್ ಸೆಂಟರ್ನ ಈ ಕಾಲೇಜಲ್ಲಿ ಎಕನಾಮಿಕ್ಸನ್ನು ಮತ್ತು ಎಮ್ ಕಾಮನ್ನು ನನ್ನ ಅವಧಿಯಲ್ಲಿ ನಾವು ತಂದಿದ್ದೇವೆ. ಕಾರಣಾಂತರದಿಂದ ಎಕನಾಮಿಕ್ಸ್ ಪೋಸ್ಟ್ ಗ್ರ್ಯಾಜುಯೇಷನ್ ಮುಚ್ಚಿ ಹೋಗಿದೆ. ಈಗ ವಿರಾಜಪೇಟೆಯಲ್ಲಿ ಹಲವಾರು ಸಬ್ಜೆಕ್ಟುಗಳು ಮುಚ್ಚತಕ್ಕಂಥ ಹಂತದಲ್ಲಿದ್ದಾಗ ಪುನರ್ಜೀವವನ್ನು ಮಾಡಿದ್ದೇವೆ, ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡಿದ್ದೇವೆ ಅಂತ ಹೇಳ್ತಕ್ಕಂಥದ್ದಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ.
ಸರ್, ಈಗ ತಾವು ದೊಡ್ಡ ಜವಾಬ್ದಾರಿಯಿಂದ ಅಧ್ಯಕ್ಷ ಹುದ್ದೆಯನ್ನು ಇಳಿತಾ ಇದ್ದೀರಿ. ಈ ಸಂದರ್ಭದಲ್ಲಿ ನೂತನ ಆಡಳಿತ ಮಂಡಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ?
ಹೌದು, ಭಾಳ ಒಳ್ಳೆಯ ಒಂದು ಪ್ರಶ್ನೆಯನ್ನು ಕೇಳಿದ್ದೀರಿ ಜಗದೀಶ್ ತಾವು. ನಾನು ನನ್ನ ಅನುಭವದಲ್ಲಿ ಇಷ್ಟು ವರ್ಷಗಳ ಪ್ರಾಧ್ಯಾಪಕನಾಗಿ, ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಕಾಲೇಜಿಗೆ ರಾಜಕೀಯ ಪ್ರವೇಶ ಇರಬಾರ್ದು. ಕಾಲೇಜಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಮಕ್ಕಳು. ಇನ್ನು ಮುಂದಿನ ಒಂದು ರಚನಾತ್ಮಕವಾದ ಒಂದು ಪ್ರಜ್ಞಾವಂತ ಒಂದು ನಾಗರಿಕ ಸಮಾಜವನ್ನು ಕಟ್ಟತಕ್ಕಂಥ ಪ್ರಜೆಗಳಾಗೋದಕ್ಕೆ ಇರತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ಬೇಕು. ಪಾಲಿಟಿಕ್ಸ್ ಅಂತ ಹೇಳೋದು ಕಾಲೇಜಿನ ಆಡಳಿತದಲ್ಲಾಗಲಿ ಕಾಲೇಜಿನ ಒಳಗಡೆ ಖಂಡಿತ ಬರ್ಬೋದು. ಆ ಧರ್ಮದವರು, ಈ ಜಾತಿಯವರು, ಆ ಪ ಪಕ್ಷದವರು ಅಂತ ಹೇಳ್ತಕ್ಕಂಥ ವಾತಾವರಣ ಇರಬಾರ್ದು. ಕಾಲೇಜಿನ ಪ್ರಾಂಶುಪಾಲರು ಮತ್ತು ಪ್ರಾಧ್ಯಾಪಕರು ಶಿಸ್ತಿನಿಂದ, ಬದ್ಧತೆಯಿಂದ ಏನು ಪರಿಶ್ ಕಠಿಣ ಪರಿಶ್ರಮವನ್ನು ಮಾಡಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾರ್ಜನೆಯನ್ನು ಮಾಡಿಕೊಟ್ರೆ ಒಂದು ಒಳ್ಳೆಯ ಸಮಾಜದ, ಒಂದು ರಾಷ್ಟ್ರಭಕ್ತ ಸಮಾಜದ ನಿರ್ಮಾಣ ಆಗ್ತದೆ. ಆ ಮೂಲಕ ಭಾರತ ನಿಜವಾಗಲೂ ಒಂದು ಒಳ್ಳೆಯ ಸದೃಢ ರಾಷ್ಟ್ರ ಆಗೋದಕ್ಕೆ ಸಾಧ್ಯತೆ ಇದೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಮೋದಿಜಿಯವರು ಹೇಳ್ತಾರಲ್ಲ, ರಿಫಾರ್ಮ್, ಪರ್ಫಾರ್ಮ್ ಆ್ಯಂಡ್ ಟ್ರಾನ್ಸ್ಫಾರ್ಮ್, ಈ ಮೂರನ್ನು ಈ ಮುಂದಿನ ಆಡಳಿತ ಮಂಡಳಿಯವರು ಗಮನದಲ್ಲಿ ಇಟ್ಟುಕೊಂಡು ಆ ಮು ಆ ದಿಶೆಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥ ಕಿವಿ ಮಾತನ್ನು ಹೇಳಿದ್ದೇನೆ. ರಾಜಕೀಯವನ್ನು ಭಾಳ ದೂರ ಇಡಿ, ಕಾಲೇಜಿನ ಆಡಳಿತ ಮಂಡಳಿಯಲ್ಲಿ ರಾಜಕೀಯ ಬರಬಾರ್ದು. ವಿದ್ಯಾರ್ಥಿಗಳಲ್ಲಿ ತಾರತಮ್ಯ ಮಾಡತಕ್ಕಂಥ ಕೆಲಸವನ್ನು ಪ್ರಾಧ್ಯಾಪಕರು, ಪ್ರಾಂಶುಪಾಲರು ಮಾಡಬಾರ್ದು. Sports, N C C, N S S, Rangers and Rovers and academic performance, ವಿದ್ಯೆಯಲ್ಲಿ ಒಳ್ಳೆಯ ಫಲಿತಾಂಶ ಬರಬೇಕು, ಕ್ರೀಡೆಯಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಬೇಕು. ಶಿಸ್ತು ಮತ್ತು ಅಕಾಡೆಮಿಕ್ ಡಿಸಿಪ್ಲಿನ್, ಶಿಸ್ತು ಮತ್ತು ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಎರಡು ಇದ್ದರೆ ಈ ಕಾಲೇಜಿನ ಒಂದು ಕಾವೇರಿ ಯೂನಿವರ್ಸಿಟಿ ಮಾಡತಕ್ಕಂಥದ್ದಕ್ಕೆ ಸುಗಮ ದಾರಿ ಆಗ್ತದೆ ಅಂಥೇಳಿ ನಾನು ಮುಂದಿನ ಆಡಳಿತ ಮಂಡಳಿಯವರಿಗೆ ಹೇಳಿದ್ದೇನೆ. ಜೊತೆಗೆ ಈ ಕೊಡಗಿನ ಬಹುಜನರ ಬೇಡಿಕೆ ಆಗಿರ್ತಕ್ಕಂಥ ಒಂದು ಲಾ ಕಾಲೇಜನ್ನು, ಕಾನೂನು ಕಾಲೇಜನ್ನು, ಕೊಡಗಿನ ಬಹುಜನರ ಯುವಜನರ ಬೇಡಿಕೆ ಆಗಿರ್ತಕ್ಕಂಥ ಒಂದು ಬಿ ಎಡ್ ಕಾಲೇಜನ್ನು, ಕೊಡಗಿನ ಬಹು ಜನರ ಬೇಡಿಕೆ ಆಗಿರ್ತಕ್ಕಂಥ ಬಿ ಎಸ್ ಸಿ ನರ್ಸಿಂಗನ್ನು, ಈ ನರ್ಸಿಂಗ್ ಕಾಲೇಜನ್ನು ವಿರಾಜಪೇಟೆಯಲ್ಲಿರ್ಬೋದು, ಗೋಣಿಕೊಪ್ಪದಲ್ಲಿರ್ಬೋದು ಮಾಡಬೇಕು ಅಂಥೇಳಿ ಅವರಿಗೆ ಕಿವಿ ಮಾತನ್ನು ಹೇಳಿದ್ದೇನೆ. ನನಗೆ ನಿಜವಾಗಲೂ ವಿಶ್ವಾಸ ಇದೆ, ಮುಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಂಡೇಪಂಡ ಸುಗುಣ ಮುತ್ತಣ್ಣನವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಕುಪ್ಪಂಡ ಮೋತಿ ಬೆಳ್ಳಿಯಪ್ಪನವರು, ಕಾರ್ಯದರ್ಶಿ ಆಗಿರ್ತಕ್ಕಂಥ ಕುಲಚಂಡ ಬೋಪಣ್ಣ ಅವರು, ಹಾಗೆಯೇ ಟ್ರೆಷರರ್ ಆಗಿರ್ತಕ್ಕಂಥ ಸಿ ಡಿ ಮಾದಪ್ಪನವರು, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಪ್ರಾಂಶುಪಾಲರನ್ನ ವಿಶ್ವಾಸಕ್ಕೆ ತಗೊಂಡು ಈ ಕಾಲೇಜಿನ ಪ್ರಗತಿಗಾಗಿ ಕಾಯ ಮನಸ ವಾಚ ಕೆಲಸ ಮಾಡಬೇಕು. ಈ ಕಾಲೇಜಿನ ಯಾರು ನಮ್ಮ ಪೂರ್ವಿಕರು, ಯಾರು ವಿದ್ಯಾಭಿಮಾನಿಗಳು, ಯಾರು ದಾರ್ಶನಿಕರು, ಯಾರು ಫಿಲಾಂಥ್ರಫಿಸ್ಟ್ ಅಂತ ಹೇಳ್ತೀವಲ್ಲ, ಎ ಎನ್ ಸೋಮಯ್ಯ ಇರ್ಬೋದು, ಸಿ ಬಿ ಮುತ್ತಣ್ಣ ಇರ್ಬೋದು, ಸಿ ಪಿ ಕುಶಾಲಪ್ಪ ಇರ್ಬೋದು, ಹಾಗೆಯೇ ಇನ್ನೂ ಹಲವು ಸಿ ಸಿ ಕೆ ಪೋಪನವರು ಇರ್ಬೋದು, ಇನ್ನೂ ಹಲವು ಮಹಾನ್ ಚೇತನಗಳು ಯಾವ ತ್ಯಾಗವನ್ನು ಮಾಡಿ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಈ ಸಂಸ್ಥೆಯನ್ನು ಇನ್ನಷ್ಟು ಹೆಚ್ಚಾಗಿ ಬೆಳೆಸಬೇಕು ಅಂತ ಹೇಳ್ತಕ್ಕಂಥ ಒಂದು ಕೋರಿಕೆಯೊಂದಿಗೆ ಹೊಸ ಆಡಳಿತ ಮಂಡಳಿಗೆ ಮನವಿಯನ್ನು ಸಲ್ಲಿಸಿದ್ದೇನೆ.
ಎರಡನೇ ಅವಧಿಗೆ ಗೌರವ ಕಾರ್ಯದರ್ಶಿಯಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಿರ್ದೇಶಕರು ನನ್ನ ಮೇಲೆ ಇಟ್ಟಿರುವ ವಿಶ್ವಾಸಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವುದಾಗಿ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಕುಳ್ಳಚಂಡ ಪಿ ಬೋಪಣ್ಣ ತಮ್ಮ ಅಭಿಪ್ರಾಯ ತಿಳಿಸಿದರು.
ಇವತ್ತು ಈ ಕಾವೇರಿ ವಿದ್ಯಾಸಂಸ್ಥೆ ಚುನಾವಣೆಯಾದಾಗ ನಮಗೆ ಈ ವಿದ್ಯಾಸಂಸ್ಥೆಯ ಮೆಂಬರ್ಸ್ ಇವರು ನಮ್ಮನ್ನು ಚುನಾವಣೆಗಾಗಿ ಚುನಾವಣೆ ಮಾಡಿ ನಾವು ಆರು ಜನ ಡೈರೆಕ್ಟರ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅವರ ಒಂದು ನಂಬಿಕೆಯನ್ನು ಉಳಿಸ್ಕೊಳ್ಳೋಕ್ಕೆ ಮತ್ತು ಅವರೆಲ್ಲರೂ ಸೇರಿ ಹನ್ನೆರಡು ಜನ ಡೈರೆಕ್ಟ್ರು ಸೇರಿಸಿ ನಮ್ಮನ್ನು ಈ ನಾಲ್ಕು ಜನನ ಆಯ್ಕೆ ಮಾಡಿದ್ದಾರೆ. ಇವತ್ತು ನನ್ನನ್ನು ಹಾನರಿ ಸೆಕ್ರೆಟರಿಯಾಗಿ ಪ ಗೌರವ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ. ಆ ನಂಬಿಕೆಯನ್ನು ನಾನು ಉಳಿಸ್ಕೊಳ್ತೀನಿ. ಆ ನಂಬಿಕೆಯನ್ನು ಉಳಿಸ್ಕೊಂಡು ಕಾಲೇಜಿನ ಬೆಳವಣಿಗೆಗೆ ನನ್ನ ಪೂರ್ಣ ಶ್ರಮವನ್ನು ನಾನು ವಹಿಸ್ತೀನಿ. ಹಾಗೆ ನಿಮ್ಮ ಅವರೆಲ್ಲರ ಆ ಹಿತೈಷಿಗಳ ಸಹಾಯದಿಂದ ನಾನಿವತ್ತು ಈ ಸ್ಥಾನಮಾನವನ್ನು ಇದು ಮಾಡಿದ್ದೀನಿ. ಎರಡು ವರ್ಷದಿಂದ ನಾನು ಒಳ್ಳೆಯ ಕೆಲಸ ಮಾಡಿ ಅವರ ಒಂದು ಆಶೀರ್ವಾದನ ತಗೊಂಡು ಮುಂದಿನ ಐದು ವರ್ಷವೂ ನಾನು ಇದೇ ಥರ ಈ ಸಂಸ್ಥೆಯ ಬೆಳವಣಿಗೆಗೆ ಮತ್ತು ಯಾವುದೇ ಮ ವಿದ್ಯಮಾನಗಳಿಗೆ ಸಾಕ್ಷಿಯಾಗಿ ನಾನು ಅದನ್ನು ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮಗೆಲ್ಲರಿಗೂ ಇವತ್ತು ಆ ಕಾವೇರಮ್ಮ ಮಾತಾಯಿ ಮತ್ತು ಮಾಗುರಿ ಗುತ್ತಪ್ಪ ನಿಮಗೆಲ್ಲರಿಗೂ ನಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ನೂತನ ಉಪಾಧ್ಯಕ್ಷರಾದ ಕುಪ್ಪಂಡ ಮೋತಿ ಬೆಳ್ಯಪ್ಪ ಮಾತನಾಡಿ, ಕಾವೇರಿ ಕಾಲೇಜು ವಿದ್ಯಾಸಂಸ್ಥೆಗೆ ಕುಪ್ಪಂಡ ಕುಟುಂಬದ ಅಪಾರವಾದ ಕೊಡುಗೆ ಇದ್ದು, ಕಾಲೇಜಿನ ಬೆಳವಣಿಗೆಗೆ ಕುಟುಂಬದವರ ವಿಶೇಷ ಶ್ರಮವಿದೆ. ಇದೀಗ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದು ಪಾರದರ್ಶಕವಾಗಿ ಸೇವೆ ಸಲ್ಲಿಸುವುದಾಗಿ ತಿಳಿಸಿದರು.
ಸಂಸ್ಥೆ ಬಹಳ ಹಳೆಯ ಸಂಸ್ಥೆ. ಇದು ಮೊದಲು ಸೌತ್ ಕೊಡಗಿನಲ್ಲಿ ಮೊದಲನೆಯಾಗಿ ಹುಟ್ಟಿ ಬೆಳೆದಂಥ ಒಂದು ಸಂಸ್ಥೆ. ಇದನ್ನು ಸಿ ಬಿ ಮುತ್ತಣ್ಣ, ಚಕ್ಕೆರ ಮುತ್ತಣ್ಣನವರು ಕಷ್ಟಪಟ್ಟು ದುಡಿದು ಸ್ಥಾಪನೆ ಮಾಡಿದಂಥ ಈ ಸಂಸ್ಥೆ. ಈ ಸಂಸ್ಥೆಯು ಮುಂದುವರೆದು ಮುಂದುವರೆದು ಇದಕ್ಕೆ ಕುಪ್ಪಂಡವರು ಒಂದು ಕಾರಣ ಅಂತ ಹೇಳಿ ಬಯಸುತ್ತೇನೆ. ಯಾಕೆಂದರೆ ಕುಪ್ಪಂಡವರು ಇದಕ್ಕೆ ಜಾಗವನ್ನು ಕೊಟ್ಟಿದ್ದ ಕಾರಣ ಈ ಕಾವೇರಿ ವಿದ್ಯಾಸಂಸ್ಥೆಯು ಬೆಳೆದಿದೆ. ಆದ ಕಾರಣ ಕುಪ್ಪಂಡವರಿಗೆ ಮೊದಲಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ. ಈ ಸಂಸ್ಥೆ ಬೆಳೆದು ಇಷ್ಟು ದೊಡ್ಡದಾಗಿ ಬರ ಬರಲಿಕ್ಕೆ ಕುಪ್ಪಂಡವರು ಒಂದು ಕಾರಣ ಅಂತ ಹೇಳ್ಬೋದು. ಅದ ಅದಾದ ಮೇಲೆ ಚಕ್ಕೆರ ಮುತ್ತಣ್ಣ ಇವರು ಭಾಳಷ್ಟು ಮಂದಿ ಇದಕ್ಕೆ ದುಡಿದಿದ್ದಾರೆ. Not only one, ಎಲ್ಲರೂ ದುಡಿದಿದ್ದಾರೆ ಈ ಸಂಸ್ಥೆಗೆ. ಈ ಸಂಸ್ಥೆ ಒಳ್ಳೆಯ ಒಂದು ರೀತಿಯಲ್ಲಿ ಬಂದಿದೆ. ಇದು ಭಾಳ ಹಳೆಯ ಸಂಸ್ಥೆ, ಸೌತ್ ಕೊಡಗಿನಲ್ಲಿ ಮೊದಲು ಹುಟ್ಟಿದಂಥ ಒಂದು ಸಂಸ್ಥೆಯಾಗಿ ಬೆಳೆದಿದೆ ಇದು. ಇದು ಇನ್ನೂ ನಾವು ಈ ನೂತನವಾಗಿ ನಾವು ಆಯ್ಕೆಯಾಗಿರುವಂಥ ನಮ್ಮ ಒಬ್ಬ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು ಹಾಗೂ ಕಾರ್ಯದರ್ಶಿಗಳು, ಖಜಾಂಚಿಗಳು ಎಲ್ಲರೂ ಸೇರಿ ಇದನ್ನು ಇನ್ನೂ ಬೆಳೆಸು ಎತ್ತರ ಬೆಳೆಸಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೂ ಎಲ್ಲರ ಸಹಕಾರದೊಂದಿಗೆ ನಾವು ಈ ಸಂಸ್ಥೆಯನ್ನು ಬೆಳೆಸಿ ಉತ್ತಮ ರೀತಿಯಲ್ಲಿ ಕೊಂಡೊಯ್ಯುತ್ತೇವೆ.
ಖಜಾಂಚಿ ಚೊಟ್ಟೆಯಂಡಮಾಡ ಡಿ ಮಾದಪ್ಪ ಮಾತನಾಡಿ, ಆಡಳಿತ ಮಂಡಳಿಯು ಉತ್ತಮ ಸದಸ್ಯರನ್ನು ಹೊಂದಿದ್ದು ಕಾಲೇಜಿನ ಬೆಳವಣಿಗೆಗೆ ಪೂರಕವಾದ ವಾತಾವರಣವಿದೆ ಎಂದರು.
ವರ್ಷದ ಹಿಂದೆ ಈ ಸಂಸ್ಥೆಗೆ ನಿರ್ದೇಶಕನಾಗಿ ಆಯ್ಕೆಯಾಗಿ ಐದು ವರ್ಷಗಳ ಕಾಲ ನಿರ್ದೇಶಕನಾಗಿ, ಬಾಕಿ ಉಳಿದ ಐದು ವರ್ಷಗಳ ಕಾಲ ಈ ಸಂಸ್ಥೆಯ ಒಬ್ಬ ಖಜಾಂಚಿಯಾಗಿ ಸೇವೆಯನ್ನು ಮಾಡಿದ್ದೇನೆ. ಮತ್ತು ಇಲ್ಲಿಯ ಎಲ್ಲ ಹಿತೈಷಿಗಳ ಒತ್ತಾಸೆಯಂತೆ ಮತ್ತೆ ಚುನಾವಣೆಗೆ ಹೋಗಿ ಚುನಾವಣೆಯಲ್ಲಿ ಜನರ ಅತ್ಯಂತ ಬೆಂಬಲದಿಂದ ಮತ್ತೆ ಚುನಾಯಿತನಾಗಿ ಈ ಸಂಸ್ಥೆಗೆ ಮತ್ತೆ ಪುನಃ ಖಜಾಂಚಿಯಾಗಿ ಆಯ್ಕೆಯಾಗಿರೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಈ ಸಂಸ್ಥೆಯ ಉಳುವಿಕೆಗೆ, ಬೆಳೆ ಬೆಳವಣಿಗೆಗೆ ಎಲ್ಲರೊಂದಿಗೆ ನಮ್ಮ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸೆಕ್ರೆಟರಿಯವರ ಸಹಕಾರದಿಂದ ಎಲ್ಲ ಪ್ರಯತ್ನವನ್ನು ಮಾಡಿ ಸಂಸ್ಥೆಯನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಈ ಒಂದು ಇದಕ್ಕೆ ಶ್ರಮ ಪಡ್ತೇವೆ ಅಂತ ಹೇಳ್ತಾ ಈ ಮೂಲಕ ಎಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.
ಆಡಳಿತ ಮಂಡಳಿಯ ಗೌರವ ಕಾರ್ಯದರ್ಶಿ ಕೆಪಿ ಬೋಪಣ್ಣ ಸ್ವಾಗತಿಸಿ ವಂದಿಸಿದರು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.